ಸ್ಕಿನ್ ಪ್ರಾಬ್ಲಮ್ ಅಂತ ಹೇಳಿ ಬಂದವ್ರಿಗೆ ಈಗ ಚಿಕಿತ್ಸಾ ಹಂತಗಳು ಯಾವ ರೀತಿ ಆಗಿರುತ್ತೆ? ಒಬ್ಬೊಬ್ರಿಗೂ ಒಂದೊಂದು ರೀತಿ ಆಗಿರುತ್ತಾ ಹೇಗೆ?
ನೋಡಿ, ಇವಾಗ ಸ್ಕಿನ್ ಟ್ರೀಟ್ಮೆಂಟ್ಸ್ ಅಂತ ಬಂದಾಗ ಫಸ್ಟು ಡಯಾಗ್ನೋಸಿಸ್ ಇಂಪಾರ್ಟೆಂಟ್. ಅಂದರೆ ಇವಾಗ ಯಾವ ಥರದ ಕಾಯಿಲೆಗೆ ಯಾವ ಥರದ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ಅಂತ ನಾವು ಹೇಳಬೇಕು. ಸೊ ಇದಕ್ಕೆ ನಾವು ಕೆಲವು ಇನ್ವೆಸ್ಟಿಗೇಷನ್ಸ್ ಅಂತ ಮಾಡ್ತೀವಿ. ಸೊ ಇವಾಗ ಕೆಲವರಲ್ಲಿ ಏನಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವ್ರಿಗೆ ಇವರಿಗೆ ಹಾರ್ಮೋನಲ್ ಅಸೆ ಅಂತ ಮಾಡ್ತೀವಿ. ಸೊ ಇದ್ರ ಜೊತೆಗೆ ಕೆಲವು ಸ್ಕ್ಯಾನಿಂಗ್ಸ್ ಬೇಕು ಅಂತಂದರೆ ಅದನ್ನು ಕೂಡ ಮಾಡಿಸ್ತೀವಿ. ಆ್ಯಂಡ್ ಎಸ್ಪೆಷಲಿ ಅರ್ಟಿಕೇರಿಯಲ್ ರ್ಯಾಷಸ್ ಇರ್ಬೋದು ಅಥವಾ ಡರ್ಮಿಟೈಟಿಸ್ ಈ ಥರ ಇರುತ್ತಲ್ಲ, ಸೊ ಇಲ್ಲಿ ನಾವು ಅಲರ್ಜಿಕ್ ಟೆಸ್ಟ್ಸ್ ಅಂತ ಹೇಳ್ತೀವಿ. So skin related allergic tests ಅಂತ. ಇನ್ನು ಕೆಲವು ಕ್ರಾನಿಕ್ ಕೇಸಸಲ್ಲಿ ಅಂದರೆ ತುಂಬಾ ವರ್ಷದಿಂದ ಟ್ರೀಟ್ಮೆಂಟ್ ತೊಗೊಳ್ತಿರ್ತಾರೆ, ಬಟ್ ಅವರಿಗೆ ಸಮಸ್ಯೆ ಪರಿಹಾರ ಆಗಿರೋದಿಲ್ಲ, ಇಂಥವರಲ್ಲಿ ನಾವು ಸ್ಕಿನ್ ಬಯೋಪ್ಸಿ ಅಂತ ಕೂಡ ಮಾಡ್ತೀವಿ. ಸೊ ಆ ಚರ್ಮವನ್ನು ತಗೊಂಡು ನಾವು ಯಾವ ಕಾರಣಕ್ಕೆ ಅದು ಇದಾಗ್ತಿಲ್ಲ ಅಂತ, ಸೊ ಅದೇನಾದರೂ ಇನ್ಕ್ಯೂರಬಲ್ ಡಿಸೀಸ್ ಅಂದರೆ ಅದಕ್ಕೆ ಬೇರೆ ಥರದ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅದನ್ನು ಕೂಡ ಮಾಡ್ತೀವಿ. ಸೊ ಯೂಶ್ವಲಿ ಈ ಥರ ನಾವು ಚರ್ಮದ ಅನಾಲಿಸಿಸ್ ಫಸ್ಟ್ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಇನ್ವೆಸ್ಟಿಗೇಷನ್ಸ್ ಕೂಡ ಬೇಕಾಗುತ್ತೆ. ಇದ್ರ ಜೊತೆಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಹೇಳ್ತೀವಿ. ಕೆಲವ್ರಿಗೆ ಬಿ ಟ್ವೆಲ್ ಡಿಫಿಷಿಯನ್ಸಿ ಇರುತ್ತೆ, ಡಿ ತ್ರೀ ಡಿಫಿಷಿಯನ್ಸೀಸ್ ಇರುತ್ತೆ, ಮತ್ತು ಕ್ಯಾಲ್ಶಿಯಂ ಡಿಫಿಷಿಯನ್ಸೀಸ್. ಸೊ ಇದು ಇವಾಗ ಸಾಮಾನ್ಯವಾಗಿ ನಾವು ನೋಡ್ತಾ ಬರ್ತೀವಿ. ಸೊ ಅದನ್ನು ಕೂಡ ನಾವು ರೆಕ್ಟಿಫೈ ಮಾಡಬೇಕು ನಿಮಗೆ ಸ್ಕಿನ್ ಹೆಲ್ತ್ ಮೇಂಟೈನ್ ಮಾಡಬೇಕು ಅಂದರೆ. ಸೊ ನೀವು ಯಾವ ಕಾರಣಕ್ಕೆ ಸಮಸ್ಯೆ ಇದೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ನಿಮ್ಮ ಸ್ಕಿನ್ ಹೆಲ್ತ್ ನ್ಯಾಚುರಲಿ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬೋದು.
ಜೊತೆಗೆ ನೀವು ಕೊಡೋ ಚಿಕಿತ್ಸೆ ಜೊತೆಗೆ ನಾವು ಕೂಡ ಒಂದಿಷ್ಟು ಆಹಾರ ಕ್ರಮದಲ್ಲೂ ಕೂಡ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಸಜೆಷನ್.
ಡೆಫಿನೆಟ್ಲಿ, ಯಾಕೆಂತಂದರೆ ಇವಾಗ ಎವ್ರಿಥಿಂಗ್ ನಾವು ಮೆಡಿಸಿನ್ಸಲ್ಲೇ ಸರಿ ಮಾಡಿಕೊಡ್ತೀವಿ ಅಂತಲ್ಲ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು.
ಖಂಡಿತ
ಅಂದರೆ ನಿದ್ರೆ ಆರರಿಂದ ಎಂಟು ಗಂಟೆಗಳ ಕಾಲ ನೀವು ನಿದ್ರೆ ಬೇಕೇ ಬೇಕಾಗುತ್ತೆ. ಅಂದರೆ ಸ್ಕಿನ್ ರಿಜುವಿನೇಷನ್ ಅಂತ ಹೇಳ್ತೀವಿ.
ಖಂಡಿತ. ಹಾಂ,
ಸೊ ಇದನ್ನು ಜೊತೆಗೆ ಲೈಫ್ ಸ್ಟೈಲ್, ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅರ್ಧ ಗಂಟೆಯಿಂದ one hour at least walking exercises ಬೇಕಾಗುತ್ತೆ. ಮತ್ತು ನೀರು ನೀರಿನ ಮೂರರಿಂದ ನಾಲ್ಕು ಲೀಟ್ರ್ ತೊಗೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಸ್ಕಿ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಂಗು ನಿಮ್ಮ ಹೆಲ್ತ್ ಕೂಡ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬೋದು.
ಎಸ್, ಈ ಸಮಸ್ಯೆ ಭಾಳಷ್ಟು ಮಂದಿ ಹೇಳ್ತಾ ಇರ್ತಾರೆ, ಡಾಕ್ಟರ್ ಆ ಕ್ರೀಮ್ ಕೊಟ್ಟರು ಅದು ಹಚ್ಕೊಂಡೆ ಹೋಗಲೇ ಇಲ್ಲ, ಆ ಟ್ಯಾಬ್ಲೆಟ್ ಕೊಟ್ಟರು ತೊಗೊಂಡೆ ಹೋಗಲೇ ಇಲ್ಲ. ಬಟ್ ನಮ್ಮಲ್ಲೇ ನಾವು ಸರಿ ಮಾಡ್ಕೊಳ್ದೆ, ಒಳಗಿನಿಂದ ನಾವು ಸರಿ ಮಾಡ್ಕೊಳ್ದೆ. ಸೊ ಅದಕ್ಕೆ ಆ ಒಂದು ಕಾರಣವಾಗಿ ನಾನು ಆ ಕ್ವಶನ್ ಕೇಳಿದ್ದೆ, ನಮ್ಮಲ್ಲಿ ನಾವು ಫಸ್ಟ್ ಚೇಂಜಸ್ ಮಾಡ್ಕೋಬೇಕು ಆಹಾರ ಕ್ರಮದಲ್ಲಿ.
ಕರೆಕ್ಟ್.
ಸೊ ಇವೆಲ್ಲ ಕಾರಣದಿಂದಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತಲ್ಲ ಮ್ಯಾಮ್, ಈಗ ಮಕ್ಕಳಲ್ಲೂ ಕೂಡ ಪಿಂಪಲ್ಸ್ ಕಾಣಿಸ್ಕೊಳ್ಳುವಂಥದ್ದು, ಜೊತೆಗೆ ಪರ್ಮನೆಂಟ್ ಆಗಿ ಆ ಪಿಂಪಲ್ಸ್ ಎಲ್ಲ ಹೋಗುತ್ತಾ, ಆ್ಯಕ್ನಿಗಳು ಹೋಗುತ್ತಾ, ಲಾರ್ಜ್ ಪೋರ್ಸ್ಗಳು ಅವೆಲ್ಲ ಕಡಿಮೆ ಆಗಲ್ಲ, ಏಯ್ಟಿ ಪರ್ಸೆಂಟ್ ಅಷ್ಟೇ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ, ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಅವೆಲ್ಲ ಎಷ್ಟರ ಮಟ್ಟಿಗೆ ಅದು ಗುಣಮುಖ ಆಗುತ್ತೆ, ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಕೊಳ್ಬಹುದು ಅದನ್ನೆಲ್ಲ?
ನೋಡಿ, ಇದೆಲ್ಲಾನು ಡೆಫಿನೆಟ್ಲಿ ನೀವು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಕೋಬೋದು. ಜೊತೆಗೆ ನಿಮಗೆ ಪೋಸ್ಟ್ ಆ್ಯಕ್ನೆ ಅಂದರೆ ಮೊಡವೆಗಳು ಆದ ನಂತರ ನಿಮಗೆ ಪಿಗ್ಮೆಂಟೇಷನ್ ಉಳ್ಕೊಂಡಿರುತ್ತೆ ಅಥವಾ ಪೋರ್ಸ್, ಇವಾಗ ನಾವು ಹೇಳ್ತೀವಿ ದೊಡ್ಡ ದೊಡ್ಡ ಮಾರ್ಕ್ಸ್ ಬಂದ್ಬಿಟ್ಟಿರುತ್ತೆ, ಆಕ್ನೆ ಸ್ಕಾರ್ಸ್ ಅಂತ ಕರಿತೀವಿ ಅದನ್ನು.
ಎಸ್ ಹಾಂ
ಸೊ ಅದು ಕೂಡ ಮತ್ತು ಪಿಗ್ಮೆಂಟೇಷನ್ ಉಳ್ಕೊಂಡಿರುತ್ತೆ. ಇದಕ್ಕೆಲ್ಲಾನು ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮಲ್ಲಿ ನಮ್ಮದೇ ಆದಂತಹ ಟ್ರೀಟ್ಮೆಂಟ್ ಇಂಟರ್ನಲಿ ಅಂದರೆ ಮಾತ್ರೆಗಳ ಮೂಲಕ ಕೊಡ್ತಾ ಇರ್ತೀವಿ. ಜೊತೆಗೆ ನಿಮಗೆ ಹೊರಗಡೆ ಕೆಲವು ಪ್ರೊಸೀಜರ್ಸ್ ಮಾಡ್ತೀವಿ, ಮೈಕ್ರೋ ನೀಡ್ಲಿಂಗ್ ಅಂತ ಹೇಳ್ತೀವಿ. ಜೊತೆಗೆ ನಿಮಗೆ ಕೆಲವು ನಾನ್ ಇನ್ವೇಸಿವ್ ಟ್ರೀಟ್ಮೆಂಟ್ಸ್ ಇರುತ್ತೆ ನಮ್ಮಲ್ಲಿ. ಸೊ ಲೈಟ್ ಥೆರಪಿ ಅಂತ ಹೇಳ್ತೀವಿ ನಿಮಗೆ. ಸೊ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಇರ್ಬೋದು, ಅಥವಾ ನಿಮಗೆ ಹೊಸ ಸೆಲ್ ಉತ್ಪತ್ತಿ ಆಗೋದಕ್ಕೆ ಇರ್ಬೋದು, ಈ ಥರದಕ್ಕೆಲ್ಲ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ. ಸೊ ಅದು ನಮ್ಮ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಇದನ್ನು ನೀವು ಮಾಡಿಸಿದಾಗ ಡೆಫಿನೆಟ್ಲಿ ನಿಮಗೆ ಅದರಿಂದ ಕೂಡ ಪರಿಹಾರ ಸಿಗುತ್ತೆ. ಯಾಕೆಂತಂದರೆ ಕೆಲವರು ಲಾಂಗ್ ಟರ್ಮ್ ನಿಮಗೆ ಆ ಮೊಡವೆಗಳು ಕಾಣಿಸ್ತಾ, ಅಂದರೆ ಆ ಮಾರ್ಕ್ಗಳು ಉಳ್ಕೊಂಬಿಟ್ಟಿರುತ್ತೆ, ಅಥವಾ ನಿಮಗೆ ಅಲ್ಲಿ ತೂತ್ ತೂತ್ ಥರ ಕೆನ್ನೆ ಮೇಲೆಲ್ಲ ಉಳ್ಕೊಂಡಿರುತ್ತೆ, ಇಲ್ಲ ಪಿಗ್ಮೆಂಟೇಷನ್ಸ್ ನೋಡ್ತಾ ಬರ್ತೀವಿ ನಾವು, ಅಥವಾ ಪೋರ್ಸ್ ಇರುತ್ತೆ.
ಎಸ್ ಹಾಂ ಹ್ಞೂ ಹ್ಞೂ
ಸೊ ಇದು ಆ್ಯಕ್ನೆ ಪದೇ ಪದೇ ಆಗ್ತಾ ಆಗ್ತಾ ಏನಾಗುತ್ತೆ, ಆ್ಯಂಡ್ ಏಜಿಂಗ್ ಆಗ್ತಾ ಬರುತ್ತೆ. ಅಂದರೆ ಜಾಸ್ತಿ ಮುಖದಲ್ಲಿ ನಿಮಗೆ ಈ ಲೈನ್ಸ್ ಕಾಣಿಸುವಂಥದ್ದು ಇರ್ಬೋದು, ಫೈನ್ ಲೈನ್ ವ್ರಿಂಕಲ್ಸ್ ಅಂತ ಹೇಳ್ತೀವಿ. ಸೊ ಇದಕ್ಕೂ ಕೂಡ ಪರಿಹಾರ ಇದೆ ಅಂತ ನಾವು ಹೇಳ್ಬೋದು. ಸೊ ಯಾವುದೇ ಥರದ ಕಾಯಿಲೆ ಇರ್ಬೋದು ಅಥವಾ ಯಾವುದೇ ಥರದ ಚರ್ಮದ ಕಾಯಿಲೆ ಇರ್ಬೋದು, ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ. ಒಂದ್ಸತಿ ಬಂದು ಭೇಟಿ ಮಾಡ್ಬೋದು.
ಎಸ್, ಕಾರ್ಯಕ್ರಮದ ಮುಖ ಮುಖೇನವಾಗಿ ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ರಿ. Thank you.
ನಮಸ್ತೆ.